ಅವನು ಕೋಟಿ ಕುಳಕ್ಕೆ ಡಾನ್. ಅವನ ಹೆಸರು ಕೇಳಿದ್ರೆ ಇಡೀ ಇಂಡಿಯಾ ಏನು ಪ್ರಪಂಚದ ಭೂಗತ ಲೋಕವೇ ನಡುಗ್ ಹೋಗ್ತಿತ್ತು. ಅವನ ಬಕೆಟ್ ಲಿಸ್ಟ್ ನಲ್ಲಿರೋ ಮರ್ಡರ್ ಟಾರ್ಗೆಟ್ಸ್ ನೋಡಿದ್ರೆ ನೀವಂತೂ ನಿಂತಲ್ಲೇ ತಲೆ ಸುತ್ತ ಬೀಳ್ತೀರಾ. ಆದ್ರೆ ಅಂತ ಕೋಟಿ ಕುಳದ ಒಬ್ನೇ ವಾರಸ್ದಾರ ಬಿಕಾರಿಯಾಗಿದ್ದಂತೆ. ಅವನ ಕತೆ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಬೆಂಗಳೂರಿನ ಕಲಾಸಿಪಾಳ್ಯದ ಕೊಳಚೆ ಪ್ರದೇಶದಲ್ಲಿ ಗುಂಡಿನ ಶಬ್ದ ಕೇಳ್ತಿತ್ತು. ಆಗ ಒಂದು ಧ್ವನಿ, ಟೈಗರ್ ಓಡು, ನಿಲ್ಬೇಡ, ಅವರು ನಿನ್ನನ್ನು ಕೊಲ್ತಾರೆ ಕಂದ, ಅವ್ರ ಕೈಗೆ ಸಿಗ್ಬೇಡ, ಓಡು ಅಂತ ತಂದೆ ಸಂಜಯ್ 5 ವರ್ಷದ ಸಾಮ್ರಾಟ್ಗೆ ಹೇಳ್ತಿದ್ದ. ಸಂಜಯ್ ಮಾಫಿಯಾ ಗುಂಪಿನ ಗೂಂಡಾಗಳಿಂದ ಗುಂಡಿಗೆ ಬಲಿಯಾಗಿ ಕೊನೆಯುಸಿರು ಎಳಿತಾ ಒಂದು ಚಿನ್ನದ ಉಂಗುರವನ್ನ ತನ್ನ ಮಗನಿಗೆ ನೀಡಿ, ತನ್ನ ಶತ್ರು ರಾಣನ ಮುಖ ನೆನ್ಪಿಟ್ಕೋ, ಒಂದಲ್ಲ ಒಂದಿನ ಅವನು ನಿನ್ನ ಕಣ್ಮುಂದೆ ಬರ್ತಾನೆ, ಅವನನ್ನ ನೀನೇ ಕೊಲ್ಬೇಕು ಮಗನೇ ಅಂತ ಹೇಳಿ ಕಣ್ಮುಚ್ಚಿದರು. 5 ವರ್ಷಕ್ಕೆ ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥನಾದ ಸಾಮ್ರಾಟ್ ಸುಮ್ಮನಹಳ್ಳಿ ಬಳಿ ಇರೋ ಒಂದು ಅನಾಥಾಶ್ರಮದಲ್ಲಿ ಬೆಳೆದು ಕಷ್ಟಪಟ್ಟು ಓದಿದ ನಂತರ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಜೀವನ ಸಾಗಿಸ್ತಿದ್ದ. ಚಿಕ್ಕಂದಿನಲ್ಲಿ ಕಷ್ಟ ಅಂದ್ರೆ ಏನು ಅಂತ ತಿಳಿದು ಬೆಳೆದ ಸಾಮ್ರಾಟ್ಗೆ ಪ್ರತಿ ರಾತ್ರಿ ತನ್ನ ತಂದೆಯ ಸಾವಿಗೆ ಕಾರಣನಾದ ಆ ರಾಣನನ್ನ ಕೊಲ್ಲೋದೇ ಒಂದು ಮುಖ್ಯ ಗುರಿಯಾಗಿತ್ತು. ಹೀಗಿದ್ದ ಬಡಪಾಯಿ ಹಾಗೂ ಮುಗ್ಧ ಸ್ವಭಾವದ ಸಾಮ್ರಾಟ್ ಹಿಂದೆ ನನ್ನೇ ಪ್ರೀತಿಸು, ನನಗೆ ನೀನೇ ಪ್ರಪಂಚ ಅಂತ ಅವನ ಬಡತನದ ಬಗ್ಗೆ ಗೊತ್ತಿದ್ದು ಅವನ ಹಿಂದೆ ಮುಂದೆ ಓಡ್ಕೊಂಡ್ ಬಂದು ತನ್ನ ಪ್ರೀತಿಯ ಬಲೆಗೆ ಬೀಳ್ಸಿದ್ಲು ವೈಭವಿ. ನೋಡೋಕೆ ಚೆಲುವಿ, ಪ್ರತಿದಿನ ಟ್ರೆಡಿಷನಲ್ ಡ್ರೆಸ್ ಹಾಕಿ ಸಾಮ್ರಾಟ್ ಮುಂದೆ ಪ್ರೀತಿ ಹೇಳೋಕೆ ಬರ್ತಿದ್ದ ಅವಳನ್ನ ನೋಡಿ ಕೊನೆಗೆ ಸಾಮ್ರಾಟ್ ಸರಿ ಅಂತ ಅವಳ ಪ್ರೀತಿಯನ್ನ ಒಪ್ಕೊಂಡ. ವೈಭವಿ ಪರಿಚಯ ಆದ್ಮೇಲೆ ಸಪ್ಪೆಯಾಗಿದ್ದ ಸಾಮ್ರಾಟ್ ಜೀವನದಲ್ಲಿ ಖುಷಿ ಅನ್ನೋದು ಎಂಟ್ರಾಯ್ತು. ಮುಖದಲ್ಲಿ ನಗು ಇಲ್ಲದೆ ತಿರುಗಾಡ್ತಿದ್ದ ಅವನು ನಗೋಕೆ ಶುರು ಮಾಡ್ದ. ಆದ್ರೆ ವೈಭವಿಯ ಅತಿಯಾದ ಪ್ರೀತಿ ಅವನಿಗೆ ಒಂದಿನ ಮುಳುವಾಗುತ್ತೆ ಅಂತ ಅವನು ಕನಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. ಅದೊಂದು ದಿನ ಸಾಮ್ರಾಟ್ ತನ್ನ ಡೆಲಿವರಿ ಕೆಲಸ ಬೇಗ ಬೇಗ ಮುಗಿಸ್ಕೊಂಡು ವೈಭವಿಯ ಫೇವ್ರೆಟ್ ಫ್ಲೇವರ್ ಕೇಕ್ ಇಟ್ಕೊಂಡು ತನ್ನ ಡೆಲಿವರಿ ಡ್ರೆಸ್ ನಲ್ಲಿ ಸ್ಪೀಡ್ ಆಗಿ ಅವಳ ಮನೆ ಮುಂದೆ ಬಂದು ನಿಂತಿದ್ದ ಸಾಮ್ರಾಟ್. ವೈಭವಿ ತನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತಿದ್ದಾಳಂತ ರೋಡ್ ತನಕ ಕೇಳ್ತಿದ್ದ ಡಿಜೆ ಸೌಂಡ್ಗೆ ಸಾಮ್ರಾಟ್ ತಿಳ್ಕೊಂಡ. ಅವನು ತಾನು ತಂದಿರೋ ಕೇಕ್ ಹಿಡ್ಕೊಂಡು ಡೋರ್ ಬೆಲ್ ರಿಂಗ್ ಮಾಡಿದಾಗ ವೈಭವಿ ಓಡ್ಕೊಂಡ್ ಬಂದು ಡೋರ್ ಓಪನ್ ಮಾಡಿದ್ಲು. ಆದ್ರೆ ಅವನ ಮುಂದೆ ನಿಂತಿದ್ದ ಅವಳನ್ನ ನೋಡಿ ಸಾಮ್ರಾಟ್ ಬೆಚ್ಚಿ ಬಿದ್ದ. ಯಾವಾಗ್ಲೂ ಟ್ರೆಡಿಷನಲ್ ಡ್ರೆಸ್ ಹಾಕೊಳ್ಳೋ ವೈಭವಿ ಅಂದು ಶಾರ್ಟ್ ಡ್ರೆಸ್ ಹಾಕೊಂಡಿದ್ಲು.
Happy birthday Vaibhavi.
Birthday my foot! ತೊಲಗೋ ಆಚೆ, ಥರ್ಡ್ ಕ್ಲಾಸ್ ಡೆಲಿವರಿ ಬಾಯ್.
ಅಂತ ಹೇಳಿದ್ದನ್ನ ಕೇಳಿ ಸಾಮ್ರಾಟ್ ಬೆಚ್ಚಿ ಬಿದ್ದ. ಅವಳ ಬಾಯಿಂದ ಪ್ರೀತಿಯ ಮಾತುಗಳನ್ನ ಮಾತ್ರ ಕೇಳಿದ್ದ ಅವನಿಗೆ ಈ ಮಾತುಗಳನ್ನ ಅರಗಿಸಿಕೊಳ್ಳೋಕೆ ಆಗಿಲ್ಲ. ಅಷ್ಟಕ್ಕೆ ನಿಲ್ಲಿಸದ ಅವಳು,
ನೀನೇನ್ ಅಂದ್ಕೊಂಡೆ ಸಾಮ್ರಾಟ್? ನನ್ನಂತ ಬ್ಯೂಟಿಫುಲ್ ಹುಡುಗಿ ನಿನ್ನಂತ ಲೋ ಕ್ಲಾಸ್ ಚಪ್ರಿ ಜೊತೆ ಲೈಫ್ ಲಾಂಗ್ ಇರ್ತಾಳೆ ಅಂತನಾ?
ಎಲ್ಲ ನಿನ್ ಭ್ರಮೆ. ನಾನ್ ನಿನ್ ಜೊತೆ ಒಂದು ನಿಗೂಢ ಕಾರಣಕ್ಕೆ ಪ್ರೀತಿಯ ನಾಟ್ಕ ಆಡ್ತಿದ್ದೆ. ಇನ್ಮುಂದೆ ನಿಂಗೂ ನಂಗೂ ಸಂಬಂಧ ಇಲ್ಲ.
ಅಂತ ಹೇಳಿ ಅಲ್ಲೇ ಇದ್ದ ಒಬ್ಬ ರಿಚ್ ಹುಡುಗನನ್ನ ತನ್ನ ಪಕ್ಕಕ್ಕೆ ಹೇಳ್ಕೊಂಡು ಅವನ ಕೆನ್ನೆಗೆ ಕಿಸ್ ಕೊಟ್ಟು ಆಚೆ ಹೋದ್ಲು. ಸಾಮ್ರಾಟ್ ಮನ್ಸಿಗೆ ಅವಳ ಮಾತುಗಳು ಮುಳ್ಳಿನಂತೆ ಚುಚ್ಚಿದ್ವು. ಅವನು ಜೋರಾಗಿ ವೈಭವಿನ ಕೂಗಿ ಕರ್ದ. ಆದ್ರೆ ಅವಳು ಹಿಂದೆ ತಿರುಗಿ ಕೂಡ ನೋಡಿರ್ಲಿಲ್ಲ. ಲವರ್ ಕೈ ಕೊಟ್ಲು ಅಂತ ನೋವಲ್ಲಿ ನಿಂತಿದ್ದ ಸಾಮ್ರಾಟ್ ಮುಂದೆ ಬಂದ ಒಬ್ಬ ವೇಟರ್ ಅವನಿಗೆ ಒಂದು ಜ್ಯೂಸ್ ಕೊಟ್ಟು ಅವನ ಭುಜ ತಟ್ಟಿ ಹೋದ. ಕೂಗಿ ಕೂಗಿ ಗಂಟಲು ಒಣಗಿಸ್ಕೊಂಡಿದ್ದ ಸಾಮ್ರಾಟ್ ಆ ಜ್ಯೂಸ್ ನ ಒಂದೇ ಗುಟುಕಿನಲ್ಲಿ ಕುಡಿದು ವೈಭವಿ ಮನೆಯಿಂದ ಹೊರಗೆ ಬಂದ. ಸಾಮ್ರಾಟ್ ಎರಡು ಹೆಜ್ಜೆ ಮುಂದಿಟ್ಟಿದ್ನೋ ಏನೋ, ಅದೇನೋ ತಲೆ ಸುತ್ತಿ ಬಂದಂತಾಗಿ ಅಲ್ಲೇ ದೊಪ್ಪಂತ ರೋಡಲ್ಲಿ ಬಿದ್ಬಿಟ್ಟ. ಹೀಗೆ ಬಿದ್ದಿದ್ದ ಸಾಮ್ರಾಟ್ನನ್ನ ಮೂರ್ನಾಲ್ಕು ಜನ ಬಂದು ಎತ್ಕೊಂಡು ಹೋಗಿ ಸಿಟಿಯ ಫೇಮಸ್ 5 ಸ್ಟಾರ್ ಹೋಟೆಲ್ ಒಂದರ ರೂಮ್ ಒಳಗೆ ಕರ್ಕೊಂಡೋದ್ರು. ಅಲ್ಲಿ ಅವನ ಬಟ್ಟೆ ಬಿಚ್ಚಿಸಿ ಅಲ್ಲೇ ಬೆಡ್ ಮೇಲೆ ಇದ್ದ ಬ್ಯೂಟಿಫುಲ್ ಹುಡುಗಿ ಪಕ್ಕ ಮಲಗಿಸಿ ಅವಳ ಮೇಲೆ ಅವನ ಕೈ ಇಟ್ಟು ಅಲ್ಲಿಂದ ಹೊರಟೋದ್ರು. ಮಾರನೇ ದಿನ ಬೆಳಗ್ಗೆ ರೂಮ್ ಡೋರ್ ಬೆಲ್ ರಿಂಗ್ ಆಗೋದನ್ನ ಕೇಳಿ ಬೆಚ್ಚಿ ಬಿದ್ದ ಆ ಬ್ಯೂಟಿಫುಲ್ ಹುಡುಗಿ ತನ್ನ ಪಕ್ಕ ಇದ್ದ ಅಪರಿಚಿತ ವ್ಯಕ್ತಿನ ನೋಡಿ ಬೆಚ್ಚಿ ಬಿದ್ಲು.
ಹೇ, ಯಾರು ನೀನು? ನೀನ್ ಮಾಡಿರೋ ಕೆಲ್ಸಕ್ಕೆ ನನ್ ತಾತನಿಗೆ ಹೇಳಿ ನಿನ್ನ ಇಲ್ಲೇ ಹೂತಾಕ್ತೀನಿ, you rascal.
ಅಂತ ಬೆಂಗಳೂರಿನ ಫೇಮಸ್ ಮನೆತನವಾದ ಕೊಂಡದ ಮನೆಯ ಹಿರಿತಲೆಯ ಮುದ್ದಿನ ಮೊಮ್ಮಗಳಾದ ಸಾನ್ಯಾ ಅಳ್ತಾ ಬೆಡ್ನಿಂದ ಎದ್ದು ನಿಂತಲು. ಅವಳ ಪಕ್ಕದಲ್ಲಿ ಮಲಗಿದ್ದ ಸಾಮ್ರಾಟ್ ಕೂಡ ಬೆಚ್ಚಿ ಬಿದ್ದಿದ್ದ. ಅದೇ ಸಮಯಕ್ಕೆ ರೂಮ್ ಡೋರ್ ಒಡೆದು ಒಳಗ್ ಬಂದ ಮೂರ್ನಾಲ್ಕು ಗೂಂಡಗಳ ಹಿಂದೆ ಶ್ರೀಕಂಠದತ್ತ, ಕೊಂಡದ ಮನೆ ಯಜಮಾನ ಹಾಗೂ ಸಾನ್ಯಾಳ ಅಣ್ಣ ಸೂರಜ್ ನಿಂತಿದ್ದ. ಕಣ್ಣೀರ್ ಹಾಕ್ತಾ ಇದ್ದ ಸಾನ್ಯಾಳನ್ನ ನೋಡಿ ಸೂರಜ್
ನಾನ್ ನಡ್ಸ್ಬೇಕಾದ ಬಿಸ್ನೆಸ್ ಎಲ್ಲ ನೀನೇ ನೋಡ್ಕೊಂಡು ತಾತನ್ ಮುಂದೆ ಮೆರಿತಾ ಇದ್ಯಲ್ವಾ? ನೋಡಿದ್ಯಾ ಇವಾಗ ನಿನ್ನ ಎಲ್ಲಿಗ್ ತಂದು ನಿಲ್ಲಿಸ್ತೆ ನಾನು?
ಅಂತ ಮನ್ಸಲ್ಲೇ ಸಿಟ್ಟಲ್ಲಿ ಹೇಳ್ಕೊಂಡ. ಶ್ರೀಕಂಠದತ್ತ ಸಿಟ್ಟಲ್ಲಿ
ನಮ್ ಕೊಂಡದ ಮನೆ ಮರ್ಯಾದೆನ ಬೀದಿಗೆ ತಂದು ಹಾಕದಿಯಲ್ಲೇ ಮನೆ ಹಾಳಿ, ಇನ್ಮೇಲೆ ಇವನೇ ನಿನ್ ಗಂಡ.
ಅಂತ ಹೇಳಿ ಸಾನ್ಯಾ ಹಾಗೂ ಸಾಮ್ರಾಟ್ನ ಹೇಳ್ಕೊಂಡು ರಿಜಿಸ್ಟರ್ ಮ್ಯಾರೇಜ್ ಮಾಡಿ ಮುಗಿಸ್ಬಿಟ್ರು. ಗೊತ್ತು ಗುರಿ ಇಲ್ದ ಹುಡುಗನ್ ಜೊತೆ ನಡೆದ ಮದ್ವೆ ಸಾನ್ಯಾಗೆ ಇಷ್ಟ ಇರ್ಲಿಲ್ಲ. ಜೊತೆಗೆ ಸಾಮ್ರಾಟ್ ಕೂಡ ಅಷ್ಟೇ, ಒಂದು ರಾತ್ರಿಲಿ ತನ್ನ ಜೀವನ ಈ ರೀತಿ ಆಗಿದ್ದನ್ನ ಕಂಡು ಬೆಚ್ಚಿ ಬಿದ್ದಿದ್ದ. ಆದ್ರೆ ಮತ್ತೊಂದು ಕಡೆ ಸಾನ್ಯಾ ಅಣ್ಣ ಸೂರಜ್ ಕೊನೆಗೂ ತಾನು ಸಾನ್ಯಾಳನ್ನ ಎಲ್ಲರ ಮುಂದೆ ಅವಮಾನಿಸಿ ತಾತನಿಗೆ ಅವಳ ಮೇಲಿದ್ದ ನಂಬಿಕೆನ ಒಡೆದು ಹಾಕ್ತೆ ಅನ್ನೋ ಸಂತೋಷದಲ್ಲಿ ಪಾರ್ಟಿ ಮಾಡ್ತಿದ್ದ. ಅದೇ ಸಮಯಕ್ಕೆ ಶ್ರೀಕಂಠದತ್ತ ಅವರು ಸಾನ್ಯಾಳನ್ನ ಕರೆದು, ಮಾಫಿಯಾ ವರ್ಲ್ಡ್ ಡಾನ್ ಅಕ್ರಮನೆಯಲ್ಲಿ ಪಾರ್ಟಿ ಇದೆ, ಅದಕ್ಕೆ ನಿನ್ನ ಗಂಡ ಸಾಮ್ರಾಟ್ನನ್ನ ಕೂಡ ಕರ್ಕೊಂಡು ಹೋಗುವಂತ ಆರ್ಡರ್ ಮಾಡಿ ಹೋಗಿದ್ರು. ಸಂಜೆ ಪಾರ್ಟಿಗೆ ರೆಡಿಯಾದ ಸಾಮ್ರಾಟ್ ಮನ್ಸಲ್ಲಿ ಮಾಫಿಯಾ ವರ್ಲ್ಡ್ ಡಾನ್ ಅಕ್ರಮ್ಗೂ ಶ್ರೀಕಂಠದತ್ತ ಅವರಿಗೂ ಏನ್ ಸಂಬಂಧ, ತಾನು ಹೋಗಿ ಹೋಗಿ ಯಾವ್ದಾದ್ರೂ ದೊಡ್ಡ ಸಮಸ್ಯೆಗೆ ಸಿಕ್ಕಾಕೊಂಡೇನೋ ಅಂತ ಭಯ ಶುರುವಾಗಿತ್ತು. ಪಾರ್ಟಿಗೆ ಹಾಕೋ ಹಾಗಿರೋ ಡ್ರೆಸ್ ಇಲ್ದ ಕಾರಣ ತನ್ನ ಹತ್ರ ಇದ್ದ ಒಂದು ಹಳೆ ಶರ್ಟ್ ಹಾಕಿ ಸಾಮ್ರಾಟ್ ಸಾನ್ಯಾ ಜೊತೆ ಅಕ್ರಮ್ ಮನೆ ರೀಚ್ ಆದ. ದೊಡ್ಡ ದೊಡ್ಡ ರೌಡಿಗಳು, ಪೊಲಿಟಿಷಿಯನ್ಸ್, ಆಫೀಸರ್ಸ್, ಬಿಸ್ನೆಸ್ ಮ್ಯಾನ್ ಗಳಿಂದ ತುಂಬಿ ತುಳುಕ್ತಿದ್ದ ಪಾರ್ಟಿಯಲ್ಲಿ ಎಲ್ ನೋಡಿದ್ರು ಗನ್ ಹಿಡ್ಕೊಂಡು ಗಾರ್ಡ್ಸ್ಗಳು ನಿಂತಿದ್ರು. ಅಲ್ಲಿಯ ಅರೇಂಜ್ಮೆಂಟ್ಸ್ ನೋಡಿ ಸಾಮ್ರಾಟ್ ತಲೆ ಸುತ್ತಿ ಬರ್ತಿತ್ತು. ಆದ್ರೆ ಅವನ ಬ್ಯಾಡ್ ಲಕ್ ಅನ್ನೋ ಹಾಗೆ ಅದೇ ಪಾರ್ಟಿಲಿ ಅವನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ಹಾಗೂ ಅವಳು ಮುದ್ದಾಡಿದ್ದ ರಿಚ್ ಹುಡುಗ ಜಗನ್ ಸಾಮ್ರಾಟ್ಗೆ ಎದುರಾದ್ರು. ಅವರ ಜೊತೆ ಸೂರಜ್ ಕೂಡ ಅಲ್ಲೇ ಪಕ್ಕದಲ್ಲಿ ಸಾಮ್ರಾಟ್ ಬರೋದನ್ನ ಕಾದು ನಿಂತಿದ್ದ. ಅವನು ಜಗನ್ ಬಳಿ ವ್ಯಂಗ್ಯವಾಗಿ
ಜಗನ್, ಮೀಟ್ ಮೈ ಭಾವ, ನಮ್ಮ ಮನೆ ಮುದ್ದಿನ ಮಗಳಾದ ಸಾನ್ಯಾ ಬೇಬಿಯ ಗಂಡ ತಿರುಬೋಕಿ ಸಾಮ್ರಾಟ್ <laughs>
ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿದಾಗ ಸಾನ್ಯಾಗೆ ಇರ್ಸು ಮುರ್ಸಾಯ್ತು. ಆದ್ರೆ ಎಲ್ಲರ ಮುಂದೆ ಡ್ರಾಮಾ ಬೇಡ ಅಂತ ಅವಳು ಏನೂ ರೆಸ್ಪಾನ್ಸ್ ಕೊಡದೆ ಪಕ್ಕದಲ್ಲಿ ನಿಂತ್ಬಿಟ್ಲು. ಅದೇ ಸಮಯಕ್ಕೆ ವೈನ್ ಗ್ಲಾಸ್ ಟಿನ್ ಟಿನ್ ಮಾಡ್ತಾ ಅಕ್ರಮ್ ಪಾರ್ಟಿಗೆ ಬಂದವರನ್ನ ತನ್ನ ಕಡೆ ಗಮನ ಕೊಡೋ ಹಾಗೆ ಸನ್ನೆ ಮಾಡ್ದ. ಇದೇ ಸಮಯಕ್ಕೆ ಇದೇ ಸರಿಯಾದ ಚಾನ್ಸ್ ಅಂತ ಜಗನ್ ಅಕ್ರಮ್ ಬಳಿ ಹೋಗಿ
1 ಮಿನಿಟ್ ಅಂಕಲ್, ಊರು ಕೇರಿ ಗೊತ್ತಿಲ್ದಿರೋ ಭಿಕಾರಿ ಎಲ್ಲ ನಿಮ್ ಪಾರ್ಟಿಗೆ ಬಂದಿದ್ದಾರೆ ನೋಡಿ. ಮೊದ್ಲು ಅವ್ರನ್ನ ಹೊರಗೆ ಹಾಕಿ, ಆಮೇಲೆ ಪಾರ್ಟಿ ಎಂಜಾಯ್ ಮಾಡೋಣ.
ಅಂತ ಹೇಳಿದಾಗ ಅಕ್ರಮ್ ಕಣ್ಣು ಸಾಮ್ರಾಟ್ ಮೇಲೆ ಬಿತ್ತು. ಅವನ ಲುಕ್ ನ ಮೇಲಿಂದ ಕೆಳಗ್ ನೋಡಿದ್ದ ಅಕ್ರಮ್ಗೆ ಸಾಮ್ರಾಟ್ ಬೆರಳಿನಲ್ಲಿದ್ದ ಉಂಗ್ರ ನೋಡಿ ಶಾಕ್ ಆಯ್ತು. ತಕ್ಷಣ ಸಾಮ್ರಾಟ್ ಬಳಿ ಬಂದ ಅಕ್ರಮ್ ಅವನ ಕೈ ಹಿಡ್ಕೊಂಡು ಪ್ರೈವೇಟ್ ರೂಮ್ ಒಂದಕ್ಕೆ ಹೋದ. ಅದನ್ನ ನೋಡಿ ಸೂರಜ್ ಹಾಗೂ ಜಗನ್ ಸಾಮ್ರಾಟ್ ಕಥೆ ಇವತ್ತಿಗೆ ಮುಗೀತು ಅಂತ ಮನ್ಸಲ್ಲೇ ಖುಷಿ ಪಡ್ಕೊಂಡ್ರು. ಒಂದೈದು ನಿಮಿಷ ನಂತರ ರೂಮ್ ನಿಂದ ಹೊರಗೆ ಬಂದ ಅಕ್ರಮ್ ಸಾಮ್ರಾಟ್ ಭುಜದ ಮೇಲೆ ಕೈ ಹಾಕಿ ನಗ್ತಾ ಬರ್ತಿದ್ದ. ಅದನ್ನ ಕಂಡು ಅಲ್ಲಿ ನೆರೆದಿದ್ದ ಜನರೆಲ್ಲ ಅಂಡರ್ ವರ್ಲ್ಡ್ ಡಾನ್ ಅಕ್ರಮ್ ಯಾಕೆ ಒಬ್ಬ ಡೆಲಿವರಿ ಬಾಯ್ ಜೊತೆ ಇಷ್ಟೊಂದು ಸಲಿಗೆಯಿಂದ ಬಿಹೇವ್ ಮಾಡ್ತಿದ್ದಾನೆ ಅಂತ ಶಾಕ್ ಆದ್ರು. ಅಕ್ರಮ್ ನಗ್ತಾ ಬರೋ ಹಾಗೆ ರೂಮ್ ಒಳಗೆ ಏನ್ ನಡೀತು ಅನ್ನೋದು ಎಲ್ರಿಗೂ ಒಂದು ನಿಗೂಢ ಪ್ರಶ್ನೆಯಾಗಿ ಉಳಿಯುತ್ತೆ. ಪಾರ್ಟಿ ಮುಗಿಸ್ಕೊಂಡ್ ಮನೆಗೆ ಬಂದ ಸಾನ್ಯಾ ಸಾಮ್ರಾಟ್ನ ಕರೆದು ಅಕ್ರಮ್ಗೂ ನಿನ್ಗೂ ಹೇಗೆ ಪರಿಚಯ ಅಂತ ಕೇಳಿದಾಗ ಸಾಮ್ರಾಟ್ ಅವಳ ಪ್ರಶ್ನೆಗೆ ಉತ್ತರ ಕೊಡದೆ ಮಲ್ಗೋಕೆ ರೂಮ್ ಒಳಗೆ ಹೋದ. ಅದಕ್ಕೆ ಅವಳು
ಲೋ ನಾಲಾಯಕ್, ನಿನ್ ಜಾಗ ನನ್ ಜೊತೆ ರೂಮ್ನಲ್ಲ, ಮನೆ ಕೆಲ್ಸದೋರ್ ಜೊತೆ ಸ್ಟೋರ್ ರೂಮ್ನಲ್ಲಿ ಹೋಗಿ ಅಲ್ಲಿ ಬಿತ್ಕೋ.
ಅಂತ ಸಿಟ್ಟಲ್ಲಿ ಹೇಳಿದ್ಲು. ಅಂದಿನಿಂದ ಸಾಮ್ರಾಟ್ನ ವನವಾಸ ಶುರುವಾಗಿತ್ತು. ನೋಡೋಕೆ ಸಾಮ್ರಾಟ್ ಶ್ರೀಮಂತ ಕುಟುಂಬದ ಮನೆ ಅಳಿಯಾಗಿದ್ದ. ಆದ್ರೆ ಮನೆ ಒಳಗೆ ಅವನು ಮನೆ ತೊಳೆಯನಂತೆ ಮನೆ ಕೆಲಸ ಮಾಡ್ಕೊಂಡ್ ಬಿದ್ದಿದ್ದ. ಅದರಲ್ಲೂ ಸಾನ್ಯಾ ತಾಯಿ ಶರ್ಮಿಳಾಗಂತೂ ಸಾಮ್ರಾಟ್ ನೆರಳು ಕಂಡ್ರು ಉರ್ದ್ ಬೀಳ್ತಿದ್ಲು. ಹೀಗೊಂದು ದಿನ ಸಾಮ್ರಾಟ್ ಅತ್ತೆ ಮನೆಯಲ್ಲಿ ಪಾತ್ರೆ ತೊಳೆಯುತ್ತಿದ್ದಾಗ ಅತ್ತೆ ಶರ್ಮಿಳಾ
ಯಾವ ಕೆಲ್ಸಕ್ಕೂ ಬಾರ್ದೇ ಇರೋ ನಾಲಾಯಕನ್ ತಂದು ನನ್ ಮಾವ ನನ್ ಮುದ್ದು ಮಗಳಿಗೆ ಗಂಟು ಹಾಕಿದಾನೆ. ಲೋ ಬಿಕಾರಿ, ಇನ್ನು ಎಷ್ಟೊತ್ತೋ? ಬರೀ ಪಾತ್ರೆನೆ ತೊಳಿತಿರ್ತೀಯ ಇಲ್ಲ ಬೇರೆ ಕೆಲ್ಸನೂ ಮಾಡ್ತೀಯಾ? ಬೇಗ ಬಂದು ನನ್ ಚಪ್ಲಿ ಒರ್ಸು, ಕಿಟ್ಟಿ ಪಾರ್ಟಿಗ್ ಹೋಗ್ಬೇಕು.
ಅಂತ ಹೇಳಿದಾಗ ಸಾಮ್ರಾಟ್ ಓಡ್ಕೊಂಡ್ ಬಂದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸಾನ್ಯಾ ಫ್ರೆಂಡ್ ಚೈತ್ರಾಲಿ ಕೂಡ ಸಾಮ್ರಾಟ್ನ ಕೀಳಾಗಿ ನೋಡ್ತಾ
ಲೋ ಮನೆ ಅಳಿಯ, ಹಂಗೆ ನಂದೊಂದ್ ಚಪ್ಲಿ ಕಿತ್ತೋಗಿದೆ, ಅದ್ನ ರಿಪೇರ್ ಮಾಡಿಸ್ಕೊಂಡು ತಗೊಂಡ್ ಬಾ, ಅರ್ಜೆಂಟ್ ಒಂದ್ ಮೀಟಿಂಗ್ ಹೋಗೋಕಿದೆ.
ಅಂತ ಹೇಳಿದಾಗ ಸಾಮ್ರಾಟ್ನ ಸಹನೆಯ ಕಟ್ಟೆ ಒಡೆದೋಯ್ತು. ಇಷ್ಟು ದಿನ ಮನೆಯವರಂತ ಎಲ್ಲವನ್ನ ಸಹಿಸಿಕೊಂಡು ಕೆಲಸ ಮಾಡ್ತಿದ್ದ, ಆದ್ರೆ ಈಗ ಹೊರಗಿನಿಂದ ಬಂದ ಹುಡುಗಿ ಕೂಡ ಈ ರೀತಿ ಆಡ್ತಿದ್ದಾಳಲ್ಲ ಅಂತ ಅವನು ಸಿಟ್ಟಾದ. ಆದ್ರೆ ಅದನ್ನ ತೋರ್ಸೋಕಾಗದೆ ಕಂಟ್ರೋಲ್ ಮಾಡ್ಕೊಂಡ. ಅಷ್ಟ್ರಲ್ಲಿ ಲ್ಯಾಂಡ್ ಲೈನ್ಗೆ ಒಂದು ಕರೆ ಬಂತು.
ಮೇಡಮ್, ಸಾಮ್ರಾಟ್ ಸರ್ ಇದ್ರೆ ಫೋನ್ ಕೊಡ್ತೀರಾ?
ಅಂತ ಆ ಕಡೆಯಿಂದ ಕೇಳಿದಾಗ ಶರ್ಮಿಳಾ ಸಿಟ್ಟು ನೆತ್ತಿಗೇರಿತು.
ಬುದ್ಧಿ ಇದ್ಯಾ ನಿನ್ಗೆ? ಯಾರಿಗ್ ಮರ್ಯಾದೆ ಕೊಡ್ಬೇಕು ಅನ್ನೋದೇ ಗೊತ್ತಿಲ್ವಾ? ಲೋ ವೇಸ್ಟ್ ಫೆಲೋ, ತಗೋ, ನಿನ್ಗ್ಯಾವ್ದೋ ಕಾಲ್ ಬಂದಿದೆ.
ಅಂತ ಸಿಟ್ಟಲ್ಲಿ ಹೇಳ್ತಾ ಫೋನ್ ಸಾಮ್ರಾಟ್ಗೆ ಕೊಟ್ಟು ಹೋದ್ರು. ಸಾಮ್ರಾಟ್ ಕಾಲ್ ಪಿಕ್ ಮಾಡಿ ಹಲೋ ಅಂತ ಹೇಳಿದಾಗ,
ಸರ್, ಅಕ್ರಮ್ ಸರ್ ಇವತ್ತು ನಿಮ್ಮನ್ನ ಮಾಫಿಯಾ ಡಾನ್ ಬಾಲರಾಜ್ ಅವರಿಗೆ ಪರಿಚಯ ಮಾಡಿಸ್ತಾರಂತೆ. ನೀವು ಪಿನ್ ಮಾಡಿರೋ ಅಡ್ರೆಸ್ಗೆ ಬನ್ನಿ
ಅಂತ ಹೇಳಿದ್ದನ್ನ ಕೇಳಿದ ಸಾಮ್ರಾಟ್ ತಕ್ಷಣ ತನ್ನ ಎಲ್ಲ ಕೆಲಸ ಬಿಟ್ಟು ರೆಡಿಯಾಗಿ ಹೋಗೋಕೆ ಹೊರಟಾಗ ಅವನನ್ನ ಅಲ್ಲೇ ತಡೆದ ಶರ್ಮಿಳಾ,
ಲೇ ನಾಯಿ, ಎಲ್ ತಿರ್ಗೋಕ್ ಹೋಗ್ತಿದ್ಯೋ? ಯಾವನೋ ನಿನಗ್ ಫೋನ್ ಮಾಡಿದ್ದು? ಇದನ್ನೇನಾದ್ರೂ ಧರ್ಮಛತ್ರ ಅನ್ಕೊಂಡಿದ್ಯಾ?
ಅಂತ ಸಿಟ್ಟಲ್ಲಿ ಅವನಿಗೆ ಕೇಳಿದ್ರು. ಆದ್ರೆ ಅವರ ಪ್ರಶ್ನೆಗೆ ಉತ್ತರ ಕೊಡೋಕೆ ಟೈಮ್ ಇಲ್ಲದೆ ಸಾಮ್ರಾಟ್ ಅವರನ್ನ ಇಗ್ನೋರ್ ಮಾಡಿ ಹೋದ. ಅದನ್ನು ನೋಡಿ ಚೈತ್ರಾಲಿ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ,
ನೋಡಿದ್ರ ಆಂಟಿ, ನೆನ್ನೆ ಮೊನ್ನೆ ಬಂದು ತಿರ್ಬೋಕಿ ನಿಮ್ಗೆ ರೆಸ್ಪೆಕ್ಟ್ ಕೊಡ್ದೆ ಹೆಂಗ್ ಹೋದ ನೋಡಿ.
ಅಂತ ಹೇಳಿದಾಗ ಶರ್ಮಿಳಾ ಸಾಮ್ರಾಟ್ ಮನೆಗೆ ವಾಪಸ್ ಬರ್ಲಿ, ಒಂದ್ ಕೈ ನೋಡೇ ಬಿಡ್ತೀನಿ ಅಂತ ಮನ್ಸಲ್ಲೇ ಅವನಿಗೆ ಚಟ್ಟ ಕಟ್ಟೋಕೆ ಶುರು ಮಾಡಿದ್ರು. ಸಾಮ್ರಾಟ್ ಆ ವ್ಯಕ್ತಿ ಫೋನ್ ನಲ್ಲಿ ಹೇಳಿದ್ದ ಅಡ್ರೆಸ್ಗೆ ಹೋದಾಗ ಅದೊಂದು 5 ಸ್ಟಾರ್ ಹೋಟೆಲ್ ಆಗಿತ್ತು. ಹೋಟೆಲ್ ಗೇಟ್ ಹತ್ರ ಬಂದಾಗ ಅಲ್ಲೇ ಇದ್ದ ಸೆಕ್ಯೂರಿಟಿ ಸಾಮ್ರಾಟ್ನ ತಡೆದು
ಎಲ್ಲಿಗೆ ಹೋಗ್ತಿದ್ಯಾ? ಇದೇನ್ ನಿನ್ನ ಅಪ್ಪನ ಮನೆ ಅಂದ್ಕೊಂಡ್ಯಾ
ಅಂತ ಹೇಳಿ ಸಾಮ್ರಾಟ್ ಕಾಲರ್ ಹಿಡಿದಾಗ ಅವನು ತಾನು ಬಾಲರಾಜ್ನ ಮೀಟ್ ಆಗೋಕೆ ಬಂದೆ ಅಂತ ಹೇಳ್ದ. ಅದನ್ನ ಕೇಳಿ ಜೋರಾಗಿ ನಕ್ಕ ಸೆಕ್ಯೂರಿಟಿ
ಏನಂದೆ? ಬಾಲರಾಜ? ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಬೇಕೂಪ. ಅವ್ರನ್ನ ನೀನ್ ಏನಂತ ಅನ್ಕೊಂಡಿದ್ಯಾ?
ಅಂತ ಹೇಳ್ತಾ ಸಾಮ್ರಾಟ್ಗೆ ಇನ್ನೇನು ಹೊಡೆಯೋಕಂತ ಹೊರಟಾಗ ಸೆಕ್ಯೂರಿಟಿಗೆ ಒಂದು ಕಾಲ್ ಬಂತು. ಅದರಲ್ಲಿ ಆ ವ್ಯಕ್ತಿ ಹೇಳಿದ್ದ ಮಾತನ್ನ ಕೇಳಿ ಸೆಕ್ಯೂರಿಟಿ ಸಾಮ್ರಾಟ್ಗೆ ಸೆಲ್ಯೂಟ್ ಹೊಡೆದು ಅವನನ್ನ ಒಳಗೆ ಹೋಗೋಕೆ ಹೇಳ್ದ. ಸಾಮ್ರಾಟ್ ಹೋಟೆಲ್ ರೂಮ್ ಒಳಗೆ ಹೋದಾಗ ಅಲ್ಲಿ ಅದಾಗ್ಲೇ ಅಕ್ರಮ್ ಹಾಗೂ ಬಾಲರಾಜ್ ಸಾಮ್ರಾಟ್ನ ಬರುವಿಕೆಗಾಗಿ ಕಾದು ಕೂತಿದ್ರು. ಸಾಮ್ರಾಟ್ ಬಂದ್ ಕೂಡ್ಲೆ ಅಕ್ರಮ್ ಅವನ ಇಂಟ್ರಡಕ್ಷನ್ ಬಾಲರಾಜ್ಗೆ ಕೊಟ್ಟ. ಆದ್ರೆ ಬಾಲರಾಜ್
ನೋಡು ಸಾಮ್ರಾಟ್, ಅಕ್ರಮ್ ಏನೋ ನಿನ್ನನ್ನ ಸಂಜಯ್ ಮಗ ಅಂತ ಒಪ್ಕೊಂಡ, ಆದ್ರೆ ನಾನಷ್ಟು ಸುಲಭವಾಗಿ ಒಪ್ಪಲ್ಲ. ನೀನು ಸಂಜಯ್ ಮಗನೇ ಆಗಿದ್ರೆ ನಾನು ಹೇಳೋ ಒಂದ್ ಕೆಲ್ಸದಲ್ಲಿ ನೀನ್ ಗೆದ್ರೆ ನಾನು ಒಪ್ಕೋತೀನಿ
ಅಂತ ಹೇಳಿದಾಗ ಸಾಮ್ರಾಟ್ ಸರಿ ಅಂತ ತಲೆ ಅಲ್ಲಾಡಿಸ್ತಾ. ಆದ್ರೆ ಅದಕ್ಕಿಂತಲೂ ಮೊದಲು
ಒಂದ್ ವೇಳೆ ನಾನ್ ಸಂಜಯ್ ಮಗ ಅಂತ ನಿಮ್ ಮುಂದೆ ಪ್ರೂವ್ ಮಾಡಿದ್ರೆ ಮಾಫಿಯಾ ವರ್ಲ್ಡ್ನ ಎಲ್ಲಾ ಡೀಲ್ಸ್ ಇನ್ಮುಂದೆ ನನ್ ಮುಖಾಂತರನೇ ಆಗ್ಬೇಕು. ಇನ್ಮುಂದೆ ನಾನೇ ಇದಕ್ಕೆ ಬಾಸ್
ಅಂತ ಹೇಳಿದಾಗ ಬಾಲರಾಜ್ ಕುಹುಕವಾಗಿ ನಕ್ಕ. ಆದ್ರೆ ಅವನ ದಿಟ್ಟ ವಾಯ್ಸ್ ಹಿಂದೆ ಸಂಜಯ್ಗಿದ್ದ ಅದೇ ಛಲ, ಅದೇ ಗತ್ತು ಇದೆ ಅಂತ ಬಾಲರಾಜ್ಗೆ ಗೊತ್ತಾಯ್ತು. ಅವನು ಸಾಮ್ರಾಟ್ನನ್ನ ಬಾಕ್ಸಿಂಗ್ ಅಖಾಡಕ್ಕೆ ಕರೀತಾನೆ. ಅದರಲ್ಲಿ ಸಾಮ್ರಾಟ್ ಗೆದ್ರೆ ಎಲ್ಲವೂ ನಿಂದೆ ಅಂತ ಬಾಲರಾಜ್ ಹೇಳ್ದ. ಸಾಮ್ರಾಟ್ ಮತ್ತು ಬಾಲರಾಜ್ ನಡುವಿನ ಬಾಕ್ಸಿಂಗ್ ರಿಂಗ್ ನ ಸ್ಪರ್ಧೆ ಎಂದು ಕಂಡಿರದ ತೀವ್ರತೆ ಮತ್ತು ರೋಮಾಂಚನವನ್ನ ಸೃಷ್ಟಿಸಿತು. ಬಾಲರಾಜ್ ಅದಾಗ್ಲೇ ಹಲವಾರು ಬಾಕ್ಸಿಂಗ್ ಕಾಂಪಿಟೇಷನ್ ಅಲ್ಲಿ ಗೆದ್ದಿದ್ದ. ಜೊತೆಗೆ ಪ್ರತಿಸ್ಪರ್ಧಿಯನ್ನು ಸೆದೆಬಡಿದು ತನ್ನ ಶಕ್ತಿ ಮತ್ತು ಕೌಶಲ್ಯದ ಬಗ್ಗೆ ಹೆಮ್ಮೆ ಪಡ್ತಿದ್ದ. ಬಾಕ್ಸಿಂಗ್ ಸ್ಟಾರ್ಟ್ ಆಯ್ತು. ಬಾಲರಾಜ್ ಎಲ್ಲಾ ಟೆಕ್ನಿಕ್ಸ್ ಯೂಸ್ ಮಾಡ್ಕೊಂಡು ಸಾಮ್ರಾಟ್ ಜೊತೆ ಫೈಟ್ ಮಾಡ್ದ. ಆದ್ರೆ ಸಾಮ್ರಾಟ್ ಅಷ್ಟು ಸುಲಭದಲ್ಲಿ ಬಿಟ್ಕೊಡೋನಾಗಿರ್ಲಿಲ್ಲ. ಅವನು ಕೂಡ ತನ್ನ ತಂದೆ ತನಗೆ ಕಲಿಸಿಕೊಟ್ಟ ಟೆಕ್ನಿಕ್ಸ್ ನ ಯೂಸ್ ಮಾಡ್ಕೊಂಡು ಬಾಕ್ಸಿಂಗ್ ದೊರೆಯಾದ ಬಾಲರಾಜ್ನನ್ನೇ ಮಣ್ಣು ಮುಕ್ಕಿಸಿದ. ಸಾಮ್ರಾಟ್ ಕೈಯಲ್ಲಿ ಸೋತ ಬಾಲರಾಜ್ ಅವನನ್ನೇ ಮಾಫಿಯಾ ವರ್ಲ್ಡ್ ನ the boss ಅಂತ ಒಪ್ಕೊಂಡ.
ಜೊತೆಗೆ ಅವನು,
ಇಲ್ಲಿ ಕೇಳು Samrat, best and national level value ಇರೋ ಡೈಮಂಡ್ ಮೆಟೀರಿಯಲ್ಸ್ ಆಕ್ಷನ್ ಇವತ್ತು ಮ್ಯೂಸಿಯಂನಲ್ಲಿ ನಡೀತಿದೆ. ಹೋಗು, ಅದ್ನ ಪಡ್ಕೋ. ಒಂದ್ ವೇಳೆ ನೀನ್ ಅದ್ರಲ್ಲಿ ಗೆದ್ರೆ ನೆನ್ಪಿಟ್ಕೋ, ಅದೇ ಆಕ್ಷನ್ ನಿನ್ನ ತಂದೆಯ ಕೊಲೆಗಾರನ ಬಳಿ ನಿನ್ನನ್ನ ಕರ್ಕೊಂಡು ಹೋಗುತ್ತೆ.
ಅಂತ ಹೇಳಿದ್ದನ್ನ ಕೇಳ್ದ ಸಾಮ್ರಾಟ್ ತಕ್ಷಣ ಅಲ್ಲಿಂದ ಆಕ್ಷನ್ ನಡೀತಿರೋ ಜಾಗಕ್ಕೆ ಹೋದ. ಎಲ್ಲಿ ತನ್ನ ಡ್ರೆಸ್ ನೋಡಿ ಅಲ್ಲಿ ಕೂಡ ಎಂಟ್ರಿ ಸಿಗಲ್ಲ ಅಂತ ಯೋಚನೆ ಮಾಡಿ ಸಾಮ್ರಾಟ್ ಹಿಂದಿನ ಡೋರ್ ನಿಂದ ಹಾಲ್ ಒಳಗೋದ. 1, 2 ಅಂತ ಬೆಲೆ ಬಾಳೋ ವಸ್ತುಗಳ ಬಿಡ್ಡಿಂಗ್ ನಡೀತಿತ್ತು. ಸಾಮ್ರಾಟ್ ಎಲ್ಲವನ್ನ ನೋಡ್ತಾ ಸುಮ್ನೆ ಕೂತಿದ್ದ. ಕೊನೆಗೆ ಡೈಮಂಡ್ ರಿಂಗ್ ಒಂದರ ಬಿಡ್ ಶುರುವಾಯ್ತು. ಅಲ್ಲಿದ್ದವರೆಲ್ಲ 1 ಕೋಟಿ 2 ಕೋಟಿ ಅಂತ ಕೂಗಿ ಹೇಳ್ತಿದ್ರೆ ಒಬ್ಳು ಹುಡುಗಿ 50 ಕೋಟಿ ಅಂತ ಬಿಡ್ ಮಾಡಿದ್ಲು. ಅದನ್ನು ನೋಡಿ ಸಾಮ್ರಾಟ್ ಅಲ್ಲೇ ಇದ್ದ ಒಬ್ಬ ವ್ಯಕ್ತಿ ಹತ್ರ
ಎಕ್ಸ್ಕ್ಯೂಸ್ ಮೀ, ಈ ಲೇಡಿ ಯಾರು?
ಅಯ್ಯೋ ಸರ್, ನಿಮ್ಗೆ ಗೊತ್ತಿಲ್ವಾ? ಮಾಫಿಯಾ ವರ್ಲ್ಡ್ನ ದೊಡ್ಡ ಮೆಂಬರ್ ಅವಳು. ಅವಳನ್ನ ಲೇಡಿ ಡಾನ್ ನಯನ ಅಂತ ಕರೀತಾರೆ. ಅವಳು ಕಣ್ಣಿಗೇನಾದ್ರೂ ಬಿದ್ರೆ ಅದನ್ನ ಪಡೆಯೋ ತನಕ ಅವಳು ಸುಮ್ನಿರಲ್ಲ. ಜೊತೆಗೆ ದಾರಿಗೆ ಅಡ್ಡ ಬಂದವ್ರನ್ನ ಕೊಚ್ಚಾಕ್ತಾಳೆ.
ಅಂತ ಹೇಳಿದಾಗ ಸಾಮ್ರಾಟ್ ಬೆಚ್ಚಿ ಬಿದ್ದ. ಆದ್ರೆ ಜೊತೆ ಜೊತೆಗೆ ಆ ರಿಂಗ್ಗೆ 100 ಕೋಟಿ ಅಂತ ಬಿಡ್ ಮಾಡಿ ಒಂದು ಚೆಕ್ ಬರ್ದು ಮ್ಯಾನೇಜರ್ ಕೈಯಲ್ಲಿ ಕೊಟ್ಟ. ಅದನ್ನು ನೋಡಿ ನಯನ ಬೆಚ್ಚಿ ಬಿದ್ಲು. ಜೊತೆಗೆ ಸಾಮ್ರಾಟ್ ಆಕ್ಷನ್ ಹಾಲ್ ನಿಂದ ಹೊರಗೆ ಬರೋಕೆ ಹೊಂಚಾಕಿ ಕಾದು ಕೂತ್ಲು. ಅದೇ ಸಮಯಕ್ಕೆ ಅವಳ ಫೋನ್ಗೆ ಒಂದು ಕಾಲ್ ಬಂತು. ಆ ಕಾಲ್ ನಲ್ಲಿದ್ದ ವ್ಯಕ್ತಿ ಹೇಳಿದ ಆ ಒಂದು ವಿಚಾರ ಕೇಳಿ ಸಾಮ್ರಾಟ್ ಇದ್ದ ಕಡೆ ಹೋದ ನಯನಾಳ ಕಣ್ಣು ಸಾಮ್ರಾಟ್ ಬಯಲ್ಗೈಲಿದ್ದ ಉಂಗುರದ ಮೇಲೆ ಬೀಳುತ್ತೆ. ಅದನ್ನು ನೋಡಿ ಅವಳು ಬೆಚ್ಚಿ ಬಿದ್ಲು. ಶಾಕ್ ನಲ್ಲಿ ಅವಳು,
ಟೈಗರ್.
ಅಷ್ಟಕ್ಕೂ ಟೈಗರ್ನ ಹೆಸರು ಕೇಳಿದ ಕೂಡ್ಲೆ ನಯನ ಯಾಕೆ ಬೆಚ್ಚಿ ಬಿದ್ಲು? ಟೈಗರ್ ಹೆಸರಿನ ಸತ್ಯ ಏನು? ಸಾಮಾನ್ಯ ಡೆಲಿವರಿ ಬಾಯ್ ಆಗಿದ್ದ ಸಾಮ್ರಾಟ್ ಅದು ಹೇಗೆ ಅಷ್ಟು ಕಾಸ್ಟ್ಲಿ ರಿಂಗ್ ಬೈ ಮಾಡ್ದ? ಆ ರಿಂಗ್ ಅದನ್ನ ಹೇಗೆ ಅವನ ತಂದೆಯ ಕೊಲೆಗಾರನ ಬಳಿ ಅವನನ್ನ ಕರ್ಕೊಂಡು ಹೋಗುತ್ತೆ? ವೈಭವಿ ಅದ್ಯಾವ ನಿಗೂಢ ಕಾರಣಕ್ಕೆ ಸಾಮ್ರಾಟ್ ಜೊತೆ ಪ್ರೀತಿಯ ನಾಟಕ ಮಾಡಿದ್ಲು? ಸಾನ್ಯಾ ಬೆಡ್ ಮೇಲೆ ಸಾಮ್ರಾಟ್ನನ್ನ ತಂದು ಹಾಕಿರೋದ್ರ ಹಿಂದೆ ಅವಳ ಅಣ್ಣ ಸೂರಜ್ ಕೈವಾಡ ಇದ್ಯಾ? ಈ ಸತ್ಯ ಎಲ್ಲ ಸಾನ್ಯಾಗೆ ಗೊತ್ತಾದ್ರೆ ಅವಳು ಏನ್ ಮಾಡ್ಯಾಳು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ Tiger Returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.